ಬಿಜೆಪಿ ಹೈಕಮಾಂಡ್ ಭೇಟಿಗೆ ಅವಕಾಶವನ್ನ ಕೇಳಿದ್ದೇವೆ. ಸಮಯ ಕೊಟ್ಟರೆ ಖಂಡಿತವಾಗ್ಲೂ ಹೋಗಿ ಭೇಟಿಯನ್ನ ಮಾಡ್ತೀವಿ, ಮಾತುಕತೆಯನ್ನ ನಡೆಸ್ತೀವಿ. ಬಿಜೆಪಿ ಹೈಕಮಾಂಡ್ ಭೇಟಿಗೆ ಅವಕಾಶವನ್ನ ಕೇಳಿದ್ದೇವೆ. ಅವಕಾಶ ಕೊಟ್ಟರೆ ಭೇಟಿಯಾಗಿ ಚರ್ಚಿಸ್ತೇವೆ. ಸಮಯ ಸಿಗದು ಹೋದರೆ ಅಥವಾ ಅವಕಾಶ ಇಲ್ಲ ಅಂದರೆ ಮುಂದಿನ ಬಾರಿ ಭೇಟಿಯಾಗ್ತೀವಿ ಅಂತ ದೆಹಲಿಯಲ್ಲಿ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ನಮ್ಮದೇ ತಪ್ಪಿದೆ ಅನ್ನೋದಾದರೆ ಖಂಡಿತ ನಾವು ತಿದ್ದುಕೊಳ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಹೌದು, ರಾಜ್ಯ ಬಿಜೆಪಿಯಲ್ಲಿ ಬಣಗಳು ಕಂಡು ಬಂದಿದ್ದಾವೆ, ಅಸಮಾಧಾನವನ್ನು ಹೊರಹಾಕಿದ್ದು ಆಗಿದೆ. ಯತ್ನಾಳ್ ಅವರಂತೂ ಈಗಾಗಲೇ ಯಡಿಯೂರಪ್ಪ ಕುಟುಂಬದ ಕುರಿತಂತೆ, ವಿಜಯೇಂದ್ರ ಕುರಿತಂತೆ ನಿರಾನಿರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ವಿಜಯೇಂದ್ರ ಅವರನ್ನ ಆ ಸ್ಥಾನದಿಂದಲೇ ಕೆಳಗಿಳಿಸಬೇಕು ಅನ್ನುವಂತಹ ಆಗ್ರಹ ಕೂಡ ಇದೆ. ಇದರ ನಡುವೆ ಹೈಕಮಾಂಡ್ ಭೇಟಿಯಾಗ್ತಾರಾ? ಇಲ್ಲ, ಸಮಯಾವಕಾಶವನ್ನು ಕೇಳಿದ್ದಾರೆ. ಅವಕಾಶ ಕೊಟ್ಟರೆ ಭೇಟಿ, ಇಲ್ಲಾಂದರೆ ಮುಂದಿನ ಸಲ ಚರ್ಚೆ. ಅವ್ರದ್ದೇ ತಪ್ಪಿತ್ತು, ಯತ್ನಾಳ್ ಬಣದೇ ತಪ್ ತಪ್ಪಿತ್ತು ಅನ್ನೋದಾದರೆ ಅದನ್ನು ತಿದ್ಕೊಳ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ.
ಮತ್ತು ಅಧ್ಯಕ್ಷ ಐದು ತಾರೀಕು ಕಂಪ್ಲೀಟ್ ಸಮಿತಿ ಕೂತಿರ್ತೇವೆ. ಅವಾಗ ನಾವು ಹೋಗಿಲ್ಲಪ್ಪ, ನಾವು ಸಭೆ ಮಾಡ್ತೇವೆ. ಪರ್ಸನಲ್ ಆಗಿ ಈಗ ಅಥವಾ ಸಾಯಂಕಾಲ, ಮಧ್ಯಾಹ್ನ ಅಥವಾ ನಾಳೆ ಪರ್ಸನಲ್ ಭೇಟಿ ಹಾಕೋ ಇವ್ರಿಗೆ ಜೆ ಪಿ ಸಿ ಅಧ್ಯಕ್ಷರಿಗೆ. ಮತ್ತು ನಾವು ಇಲ್ಲಿ ಬಂದಿದ್ದು ಸಡನ್ ಬಂದು ರಾಷ್ಟ್ರೀಯ ನಾಯಕರನ್ನ ನಾವು ಟೈಮ್ ಕೇಳಿದೆವು. ಯಾಕೆ ಪಾರ್ಲಿಮೆಂಟ್ ನಡೆದೆ, ಟೈಮ್ ಕೊಟ್ಟರೆ ಭೇಟಿ ಹಾಕ್ಬೇಕು. ಇದನ್ನ ಮತ್ತೊಂದು ಸಲ ಬರ್ತೀವಿ.
ಯಾರನ್ನ ಕೇಳಿದ್ರಿ ಸರ್?
ಎಲ್ಲಾರನು ಎಲ್ಲಾರನು ಎಲ್ಲಾರು ಎಲ್ಲಾರನು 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 ಮೋದಿ ಅವ್ರು ಕೇಳಕ್ ಅವ್ರ ಬಿಜೆ ಅವ್ರ ಅವ್ರು ಬಿಟ್ಟು ಎಲ್ಲರೂ ಅದು ಲಿಂಗಾಯತ ಅಂತ ನೀವು ವಿಡಿಯೋ ನೋಡ್ರಿ.
ಯಾರ್ಯಾರು ಸರ್? Amit Shah, J P Nadda, Modi ಅವ್ರನ್ನ ಸಮಯ ಕೇಳಿದ್ದೀರಾ ಸರ್?
ಅವನ ಪಾಪ ಎಸ್ ಸಿ ಎಸ್ ಟಿ ಮಾಜಿ ಶಾಸಕ ಮಾತ್ರ ಅಲ್ಲಿ ಇರ್ತಾರೆ ಜಾಸ್ತಿ, ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ. S C S T M L A phone ಮಾಡೋದು, ನೀವು ಬರಬೇಕು. ಅದು Lingayat M ex M L A ಅಥವಾ ಸಿಟ್ಟಿಂಗ್ ಎಮ್ ಎಲ್ ಎ, ಒಕ್ಕಲಿಗ ಎಮ್ ಎಲ್ ಎ ಯಾರು ಕೇರ್ ಮಾಡತ್ತಿಲ್ಲ. ನಿಂತ್ಕೊಂಡು ನೋಡ್ರಿ, ಎಲ್ಲ ಎಸ್ ಸಿ ಎಸ್ ಟಿ ಅದಾರ.
ಅಂದ್ರೆ ಅವರೇ ಫೋನ್ ಮಾಡಿ ಬನ್ನಿ ಸಭೆಗೆ ಅಂತ ಕರೀತಾರೆ ಅಂತ ಕೇಳ.
ಬರಬೇಕು, ಹಂಗೆ ಕರೆದೆಲ್ಲ ಬರಬೇಕು. ಬರ್ದಿದ್ರೆ ಮುಂದೆ ನಿಮಗೆ ವಿಷಯ ನಮ್ಗೆ ಟಿಕೆಟ್ ಕೊಡಲ್ಲ, ಅದು ಕೊಡಲ್ಲ, ಪಕ್ಷದ ಅದು ಮಾಡ್ತೀವಿ, ಇದು ಮಾಡ್ತಾರೆ, ಹೆದರ್ತಾರೆ. ನಮ್ಮಂತ ರಮೇಶ್ ಜಾರಕಿಹೊಳಿ ಎತ್ತಾಗ ದಮ್ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ಪಾಪ ಸಣ್ಣ ಪುಟ್ಟ ಅವ್ರು ಕೇಳ್ತಾರ, ನೀವು ನೋಡ್ತೀರಿ ಅವ್ರು ಹಂಗೆ ಹಂಗೆ ಮಾತಾಡ್ತಾರೆ. ಅದಕ್ಕೆ S C S T M L ಎಗೆ ಬಹಳಷ್ಟು ಮಾ ಅದರಲ್ಲಿ ನೀವು ನೋಡಿ, ಪ್ರತಾಪ್ ಪಾಟೀಲ್ ಇದಾರೆ, ಮತ್ತು ಹರ್ಷವರ್ಧನ್ ಅದಾರ, ಮತ್ತು ಇವರು ಒಕ್ಕಲಿಗ ಪಾಪ ಅಂದ್ರೆ ಜಯರಾಮ್ ಏ ಒಳ್ಳೆ ಮನುಷ್ಯ ಅಲ್ಲ, ನಾನು ಕರಿತೀನಿ ಅವ್ರನ್ನ, ನಾನು ಕರಿತೀನಿ ಅವ್ರನ್ನ, ಕರೆದು ಕೇಳ್ತೀನಿ ಅವ್ರನ್ನ.
ಅವರೆಲ್ಲ ಒಲ್ಲದ್ ಮನ್ಸಿಂದ ಹೋಗಿದಾರ.
ನಮ್ಮ ಏನು ಪ್ರತಾಪ್ ಪಾಟೀಲ್ ಅದಾರ, ಹರ್ಷವರ್ಧನ, ಎಸ್ ವಿ ರಾಮಚಂದ್ರ ಅದಾರ, ನಮ್ಮ ಗಂಗಾಧರ ನಾಯಕ್ ಅದಾರ, ತಿಪ್ಪರಾಜ್ ಅದಾರ, ಇನ್ನು ಅನೇಕರು ಅದಾರ ಅಲ್ಲಿ.
ಬೀದರು ಮತ್ತು ಗುಲ್ಬರ್ಗದಲ್ಲಿ ನಮ್ಮ ಯತ್ನಾಗೌಡರು ಹೇಳಿದ್ರು ಅವತ್ತೇ ನಾವು ನಾವು ಒಂದನೇ ಹಂತದ ಈ ವಕ್ಫ್ ಹೋರಾಟ ಒಂದನೇ ತಾರೀಕು ಬೆಳಗಾಂದಲ್ಲಿ ಒಂದನೇ ಹಂತದ ಮುಗಿತದೆ. ಮುಗಿದ ನಂತರ J P C joint parliament committee ನಾವು ವರದಿ ಸಲ್ಲಿಸಿಗೆ ಬರ್ತೇವೆ ಅಂತ ಮೊದಲೇ ಹೇಳ್ತೇವೆ. ಆದ್ರೆ ಅದರಲ್ಲಿ ವಿಶೇಷತೆ ಇಲ್ಲ. ಆದರೂ ದಿಲ್ಲಿ ಬಂದಂತ ಕೆಲವೊಂದು ವಿಷಯ ಬಂದಾಗ ಚರ್ಚೆ ಮಾಡೋಕೆ ನಾವು ತಯಾರಿದ್ದೇವೆ. ಬಟ್ ಈಗ ನಾವು ಒಂದೇ ಕಾರ್ಯಕ್ರಮ, ಜೆ ಪಿ ಸಿ ಅಧ್ಯಕ್ಷರು ಮಧ್ಯಾಹ್ನ ಮತ್ತು ನಾ ಐದನೇ ತಾರೀಕು ಆಫೀಸಲ್ಲಿ ನಾವು ಭೇಟಿ ಆಗುತ್ತೆ ಅಷ್ಟೇ. ಯಾವ ಮುಹೂರ್ತ ಇದೆ. ಮತ್ತು ನಿನ್ನೆ ಬೆಳಗಾವಿ ಮಾತಾಡಿದಂಥ ಕೆಲವೊಂದು ವಿಷಯ ಬಗ್ಗೆ ಇಲ್ಲಿ ಸ್ಪಷ್ಟೀಕರಣ ಕೊಡೋಕೆ ಪ್ರಯತ್ನ ಮಾಡ್ತೇನೆ. ಕೆಲವೊಂದು ಮಾಧ್ಯಮದಲ್ಲಿ ಆ, ವಿಜೇಂದ್ರ ಸಿಕ್ಕಾಪಟ್ಟೆ ಬೈದ್ರು ಅಂತ. ನಮ್ಗೆ ಏನೂ ಬೈದಿಲ್ಲ. ಕೆಲಸ ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಮಾತಾಡಿದ ಅಷ್ಟೇ. ದಯವಿಟ್ಟು ತಾವು ಇವಕ್ಕೆ ಅರ್ಥ ಮಾಡ್ಕೋಬೇಕು. ಎಷ್ಟೇ ಇದಲ್ಲ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.